ಭಾಳ ದೊಡ್ಡ ಸಂಭ್ರಮ ನಾನು ಹುಟ್ಟಿದಾಗ, ಇಡೀ ವಿಲೇಜ್ ಸೆಲೆಬ್ರೇಟ್ ಮಾಡ್ತು. 6 ತಿಂಗಳ ಮಗು ಇದ್ದಾಗಲೇ ಟೈಫಾಯ್ಡ್ ಬಂದು ಕಣ್ಣಿಗೆ ತೊಂದರೆ ಆಯ್ತು. ನನ್ನ ಶಾಲೆಗೆ ಸೇರಿಸ್ಕೊಳ್ಳಿಲ್ಲ. ಸೊ ಇಲ್ಲಿ ಬಂದ್ಮೇಲೆ ಬ್ಲೈಂಡ್ ಸ್ಕೂಲು, ನಮ್ಮದೇ ಪ್ರಪಂಚ, ನನ್ ಬಿಟ್ಟರೆ ಬೇರೆ ಯಾರು ಬ್ಲೈಂಡ್ ಇಲ್ಲ, ನನಗೆ ಯಾಕೆ ಹಿಂಗಾಯ್ತು ಅಂತ ತುಂಬಾ ಪ್ರೊಟೆಕ್ಟೆಡ್ ಎನ್ವೈರನ್ಮೆಂಟ್ ಅಲ್ಲಿ ಬೆಳೆಸ್ಬಿಡ್ತಾರೆ. ವಯಸ್ಸಾಗ್ತಾ ಆಗ್ತಾ ಏನಾಗ್ಬಿಡ್ತದೆ, ತಂದೆ ತಾಯಿ ಹೋದ್ಮೇಲೆ ಅವ್ರನ್ನ ಯಾರು ನೋಡ್ಕೊಳಕಿರಲ್ಲ, ಅವ್ರಿಗೆ ಯಾವುದೋ ಒಂದು ಪ್ರಪಂಚದ ಜ್ಞಾನ ಇರಲ್ಲ, ಕಂಪ್ಲೀಟ್ ಆಗಿ ಡಿಸೇಬಲ್ಡ್ ಆಗ್ಬಿಡ್ತಾರೆ. ಪ್ರೊಟೆಕ್ಷನ್ ಓವರ್ ಆಗಿರಬಾರ್ದು ಮತ್ತು ನೆಗ್ಲಿಜೆನ್ಸ್ ಇರಬಾರ್ದು.
ವಿಶ್ವಸಂಸ್ಥೆಯಲ್ಲಿ ರಿಜಿಸ್ಟರ್ ಆಗಿರುವ ಕರ್ನಾಟಕದ ಏಕೈಕ NGO ಅಂತ ಕರಿಬೋದಾ?
ಮೋಸ್ಟ್ಲಿ ಒಂದೇ ಸಂಸ್ಥೆ, ಕನಿಷ್ಠ ಒಂದು 2-3 ಲಕ್ಷ ಜನ ಅವರು ನಮ್ಮ ಸಂಸ್ಥೆಯ ಒಂದು ಪ್ರಯತ್ನ ಪಡ್ಕೊಂಡಿದ್ದಾರೆ. ಬೈ 2030 ಒಂದು 10 ಲಕ್ಷ ಜನರನ್ನ ತಲುಪಬೇಕನ್ನೋ ಒಂದು ಗುರಿ ಇಟ್ಕೊಂಡಿದ್ದೀವಿ.
ಬಾಳೊಂದು ಹೋರಾಟ ಮರೆಯದಿರಿ.
ಸರ್, ನನ್ನ ಕುಟುಂಬದ ಬಗ್ಗೆ ಹೇಳೋದಾದ್ರೆ ನೇಗಿನ ಹಾಳ್ ಅಂತ ಒಂದು ಹಳ್ಳಿ ಇದೆ, ಬೈಲಹೊಂಗಲ ತಾಲೂಕು.
ಹೌದು, ಲೇಖನ ಒಂದು ವಾಡೆ ಇದೆ ಅಲ್ಲಿ.
ಹೌದು ಸರ್, ಇನಾಮದಾರ್ ಅಂತ ಹೇಳಿ.
ಹಾಂ ಹಾಂ
ಅನ್ಫಾರ್ಚುನೇಟ್ಲಿ ಅವರು ಸಂಗೊಳ್ಳಿ ರಾಯಣ್ಣನ ಹಿಡ್ಕೊಟ್ಟವರು ಒಂದು 3 ತಲೆ ಹಿಂದೆ.
ಹ್ಞೂ
ಬಟ್ ನಮ್ಮ ರಾಜ್ಯದ ಮಂತ್ರಿಗಳು ಆಗಿದ್ದರು, ಅವ್ರನ್ನ ಕಳ್ಕೊಂಡ್ವಿ ನಾವು ಒಂದು 2 ತಿಂಗಳ ಹಿಂದೆ.
ಹ್ಞೂ DV Inamdar.
DB Inamdar ಅಂತ ಹೇಳಿ ಎಕ್ಸೈಸ್ ಮಿನಿಸ್ಟ್ರು, IT minister ಆಗಿದ್ರು.
ಹ್ಞೂ
ಆ ಹಳ್ಳಿ ನಮ್ಮದು, ಬೆಳಗಾಂ ಜಿಲ್ಲೆ. ಕಿವಿಡ ಸಣ್ಣವರನ್ನೋ ಒಂದು ಕುಟುಂಬ.
ಹ್ಞೂ
ಅಟ್ಲೀಸ್ಟ್ 1000 ವರ್ಷದ ಇತಿಹಾಸ ನಮ್ಮ ಕಡೆ ಹೇಳುವರು ಅಂತ ಬರ್ತಾರೆ. ಹೇಳುವವರು ಅವ್ರು ಬಂದು ನಮ್ಮ ಕುಟುಂಬದ ಬಗ್ಗೆ ಎಲ್ಲ ಹೇಳ್ತಾರೆ.
ಹೇಳುವರು.
ಬಿಜಾಪುರ ಕಡೆಯಿಂದ ಅಲ್ಲೇನೋ ಹೋದ್ರಂತೆ, ಕ್ರಾಂತಿ ಆಯ್ತಲ್ಲ ಈ ಬಸವ ಕಲ್ಯಾಣದಲ್ಲಿ ಕ್ರಾಂತಿ ಆದ, ಹಾಂ, ಬಸವಣ್ಣನ ಟೈಮಲ್ಲಿ ಕ್ರಾಂತಿ ಆದಾಗ ಅಲ್ಲಿ ಓಡೋಗಿದ್ದಾರೆ.
ಹ್ಞೂ ಹ್ಞೂ ಭಾರತ
ಆ ಕುಟುಂಬದ ಒಂದು ಜಾಯಿಂಟ್ ಫ್ಯಾಮಿಲಿ, ಬಿಗ್ ಜಾಯಿಂಟ್ ಫ್ಯಾಮಿಲಿಯಲ್ಲಿ ನಾನು ಹುಟ್ಟಿದ್ದು 1970.
ಹ್ಞೂ
So I was the first child of my generation and the first child of my generation.
ಹ್ಞೂ
So ಭಾಳ ದೊಡ್ಡ ಸಂಭ್ರಮ ನಾನು ಹುಟ್ಟಿದಾಗ.
ಹ್ಞೂ ಹ್ಞೂ
ಗಂಡು ಮಗು ತುಂಬ ಡುಮ್ ಡುಮ್ಗೆ ಚೆನ್ನಾಗಿದ್ದಂತೆ, ಇಡೀ ವಿಲೇಜ್ ಸೆಲೆಬ್ರೇಟ್ ಮಾಡ್ತು. ಬಟ್ 6 ತಿಂಗಳ ಮಗು ಇದ್ದಾಗಲೇ ಟೈಫಾಯ್ಡ್ ಬಂದು ಕಣ್ಣಿಗೆ ತೊಂದರೆ ಆಯಿತು. ಅದು ಅವ್ರಿಗೆ ತದನಂತರ ಗೊತ್ತಾಯಿತು. ಬಟ್ ಬಹಳ ಕಷ್ಟ ಆಯಿತು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ.
ಆದರೆ ಹುಡುಗ ಕಣ್ಣು ಸರಿ ಇತ್ತು.
ಸರಿ ಇತ್ತಂತ ಹೇಳ್ತಾರೆ. ಟೈಫಾಯ್ಡ್ ಬಂದು ಜ್ವರದಿಂದ ಹಿಂಗಾಗಿದೆ.
ಹ್ಞೂ ಹ್ಞೂ
ವಿಧಿ ಆಟ ಯಾರು ಏನು ಮಾಡೋಕ್ಕಾಗಲ್ಲ.
ಹ್ಞೂ
Though it was very difficult for them to accept, then they accepted.
ಹ್ಞೂ
ಭಾಳ ದೊಡ್ಡ ಕುಟುಂಬ ಆಗಿದ್ರಿಂದ ನನಗೆ 10 ವರ್ಷ ಆಗೋವರೆಗೂ ಎತ್ಕೋತಾ ಇದ್ರು ಜನ. ಒಬ್ಬರಲ್ಲ ಒಬ್ಬರು, ಚಿಕ್ಕಪ್ಪಾರ ಇರ್ಬೋದು, ಅತ್ಯಾರ ಇರ್ಬೋದು, ಅಂಟಿಯರ ಇರ್ಬೋದು, ತಂದೆ ತಾಯಿ ಇಬ್ಬರು ಒಂದೇ ಊರವರು.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಯಾವತ್ತೂ ಅಂಧತ್ವ ಅಥವಾ ಅಂಧತನ, ಕಣ್ಣು ಕಾಣಲ್ಲ ಅನ್ನೋ ಒಂದು ಸಮಸ್ಯೆ ಅಡ್ಡ ಬರಲಿಲ್ಲ ಯಾವುದಕ್ಕೂ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಾಯ್ತಂದರೆ, ಎಲ್ಲ ಮಕ್ಕಳು ಶಾಲೆಗೆ ಹೋಗೋ ಟೈಮ್ ಬಂದಾಗ ನನ್ನ ಶಾಲೆಗೆ ಸೇರಿಸ್ಕೊಳ್ಳಿಲ್ಲ.
ಹ್ಞೂ ಹ್ಞೂ
ಆ ಊರಲ್ಲಿ ಬೇರೆ ಬೇರೆ ತಾಲೂಕಲ್ಲಿ ನಮ್ಮ ತಂದೆ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಇಲ್ಲ, ಈ ಥರದ ಮಗುವಿಗೆ ನಾವು ಸ್ಕೂಲಿಗೆ ಅಡ್ಮಿಷನ್ ಕೊಡಲ್ಲ ಅಂತ ಹೇಳಿದಾಗ ಅದೊಂದು ಆಘಾತ ಆಯಿತು.
ಹ್ಞೂ ಓ
ಬಟ್ ನಮ್ಮ ತಾಯಿಗೆ ಯಾವಾಗಲೂ ನೋವು, ನಮ್ಮ ತಂದೆಗೆ ತಾಯಿಗೆ ಮತ್ತು ನಮ್ಮ ಅಜ್ಜಿಯಂದಿರಿಗೆ ಇಬ್ಬರು ಸೈಡು ತಂದೆ ತಾಯಿಯವರಿಗೆ, ಅವ್ರ ತಾಯಿ ತಂದೆಯವ್ರಿಗೆ ತುಂಬ ನೋವಾಗ್ತಿತ್ತು.
ಹ್ಞೂ
ಯಾಕೆ ಹಿಂಗಾಯ್ತು ನಮ್ಮ ಮಗನಿಗೆ, ನಾವೇನು ಮಾಡಿದ್ವಿ, ಇವನೇನು ಮಾಡಿದ್ದ, ಆ ಥರ ಎಲ್ಲ ಅವರು ಯೋಚನೆ ಮಾಡ್ತಿದ್ರು, ತುಂಬ ಅಳ್ತಿದ್ರು.
ಹ್ಞೂ
ಅದೆಲ್ಲ ನೆನಪಿದೆ. ಬಟ್ ಆ ಒಂದು ನೋವು ನನಗೆ ಯಾವತ್ತೂ ಅವ್ರು ತೋರ್ಗೊಡ್ಲಿಲ್ಲ.
ಹ್ಞೂ
ಬಟ್ ಯಾವಾಗಲೂ ನನಗೆ ಹುರುಪೆ ಹಾಕ್ತಾಯಿದ್ರು, ನೀನು ಏನಾದ್ರು ದೊಡ್ಡ ಅಚೀವ್ಮೆಂಟ್ ಮಾಡಬೇಕು, ನಿನಗೇನು ಬೇಕು ನಾವೆಲ್ಲ ಅದೀವಿ, ನೀನೇನು ದುಡಿದು ನೀನು ಬದುಕಬೇಕಾಗಿಲ್ಲ, ಬೇಕಾದಷ್ಟು ಇರುತ್ತೆ ಅಂತ. ಆ ಥರ ಅವರು ಒಂಥರ ಫ್ಯೂಚರ್ ಸೆಕ್ಯೂರಿಟಿ ಕೊಡ್ತಿದ್ರು ನನಗೆ ನಮ್ಮ ತಂದೆ ತಾಯಿ, ಅದರಲ್ಲೂ ಮುಖ್ಯವಾಗಿ ಮತ್ತು ನಮ್ಮ big joint family. But regular ಸ್ಕೂಲಿಗೆ ಹೋಗ್ತಾ ಇದ್ದಾಗ ಒಂದು ಸತಿ ಇನ್ಸ್ಪೆಕ್ಟರ್ ಆಫ್ ಸ್ಕೂಲ್ಸ್ ಬಂದು ಪ್ರಶ್ನೆ ಕೇಳಿದಾಗ ನಾನು ಎದ್ದು ಇದ್ಕೊಂಡು ಆನ್ಸರ್ ಹೇಳಿದೆ. ಇನ್ಸ್ಪೆಕ್ಟ್ರು ಬೋರ್ಡ್ ಮೇಲೆ ಬರೆಯೋಕೆ ಹೇಳಿದಾಗ ಟೀಚರ್ ಹೇಳಿದ್ರೆ, ಅವರು ಬ್ಲೈಂಡ್ ರೀ, ಸುಮ್ಮನೆ ಬಂದು ಕೂತ್ಕೋತಾರೆ ಇಲ್ಲಿ, ಅವನಿಗೆ ಕಾಣಂಗಿಲ್ಲವ, ಸುಮ್ಮನೆ ಕೊಂಡಿರ್ತಾನೆ. ಅವಾಗ ಅವರು ಇನ್ಸ್ಪೆಕ್ಟರ್ ನಮ್ಮ ಮನೆಗೆ ಬಂದು ನಮ್ಮ ಫಾದರ್ ಹೇಳಿದರು, ಇಂಥವ್ರಿಗೆ ಸಪ್ರೇಟ್ ಸ್ಕೂಲ್ಗಳಿದ್ದಾವೆ, ಅಲ್ಲಿಗೆ ಸೇರಿಸ್ಬೇಕು, ಇಲ್ಲ ನೀವು ಅವ್ರ ಭವಿಷ್ಯ ಹಾಳು ಮಾಡ್ತೀರಿ. ಆಗ ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ಇಬ್ಬರು ಶಾಲೆಗಳನ್ನ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಒಂದು 2-3 ವರ್ಷ ಬರೀ ಸ್ಕೂಲ್ ಹುಡುಕೋದ್ರಲ್ಲೇ ಕಾಲ ಕಳೆದ್ರು. ಯಾಕಂದರೆ best school they wanted to put me, where English medium is there, good hostel, ಅಲ್ಲಿರೋ ಟೀಚರ್ಸ್ ಚೆನ್ನಾಗಿ. ಸೊ ಬೆಂಗಳೂರಲ್ಲಿ ಒಂದು ಒಳ್ಳೆಯ ಶಾಲೆನ ಹುಡುಕಿ ಬೆಂಗಳೂರಿಗೆ 1981 ಜನವರಿ 2 ತಾರೀಕಿಗೆ ಕರ್ಕೊಂಡು ಬಂದರು. ಆ ಬರೋಕ್ಕಿಂತ ಮುಂಚೆ ನನಗೆ ಟೇಬಲ್ಸು ಒಂದು 100ವರೆಗೂ ಟೇಬಲ್ಸ್ ಬರ್ತಿತ್ತು.
ಮಗ್ಗಿ
ಮಗ್ಗಿ 98 1 98, 92 2, 196, ಹಾಗೆ 100ವರೆಗೂ ಮಗ್ಗಿ ಹೇಳ್ತಿದ್ದೆ. ತುಂಬ ಹುಚ್ಚಿತ್ತು ನನಗೆ ಖಂಡಿತ ಸರ್.
ಎಷ್ಟನೇ ವಯಸ್ಸದು?
ಅದೊಂದು 7, 8, 9 ಆ ಥರ.
ಅಯ್ಯಯ್ಯಪ್ಪ,
ಮತ್ತು ನಾನು ಅಲ್ಲಿ ರೆಗ್ಯುಲರ್ ಸ್ಕೂಲಿಗೆ ಹೋಗ್ತಿದ್ದಲ್ಲ ಸರ್, ಅಲ್ಲಿ ಎಲ್ಲರಿಗೂ ಮಗ್ಗಿ ನಾನೇ ಹೇಳ್ಕೊಡ್ತಾ ಇದ್ದೆ ಹುಡುಗರಿಗೆ, ಸಾಮಾನ್ಯ ಮಕ್ಕಳಿಗೆ.
ಹುಡುಗರಿಗೆ.
ಅಲ್ಲಿ 30ರವರೆಗೂ ಕಲಿಬೇಕಂತಿತ್ತು 4ನೇ ಕ್ಲಾಸ್ಗೆ. ಸೊ 30ರವರೆಗೂ ಮಗ್ಗಿ ಹೇಳ್ಕೊಡ್ತಿದ್ದೆ. ಬೆಂಗಳೂರಿಗೆ ಬರೋಷ್ಟರಲ್ಲೇ ಕ್ರಿಕೆಟ್ ಹುಚ್ಚು ಹಿಡಿದಿತ್ತು. ಮತ್ತು ಬಂದ ಮೇಲೆ ಕ್ರಿಕೆಟ್ ಆಟ ಇಂಟ್ರೊಡ್ಯೂಸ್ ಮಾಡಿದೆ ನಮ್ಮ ಸ್ಕೂಲಲ್ಲಿ. ನಂತರ ಭಾಳ ಒಳ್ಳೆಯ ಶಾಲೆ, Shri Ramana Maharshi Academy for the blind ಅಂತ ಹೇಳಿ ಇಲ್ಲೇ JP Nagar 3rd ಫೇಸಲ್ಲಿದೆ.
ಯಾವ ಶಾಲೆ?
ಅಲ್ಲಿ ಸಿಸ್ಟಮ್ ಬಹಳ ಅದ್ಭುತ. ನೀವು ಚೆನ್ನಾಗಿ ಹೋದರೆ 3 ತಿಂಗಳಿಗೆ ಮುಂದಿನ ಕ್ಲಾಸ್ಗೆ ಹಾಕ್ತಾರೆ, ಏನಿಲ್ಲ.
ಒಂದು ವರ್ಷ ಕಾಯಬೇಕು ಅಂತಿಲ್ಲ.
ಸೊ 10 ವರ್ಷದನ್ನಾಗಿ ಸೇರಿದಾಗ 6 ವರ್ಷಕ್ಕೆ ನನ್ನ SSLC ಮುಗಿದೋಯ್ತು. ಸೊ ಮುಗಿದೋಯ್ತು ಸರ್.
10 ವರ್ಷದ SLC 6 ವರ್ಷಕ್ಕೆ ಮುಗಿದೋಯ್ತು.
ನಂಗೆ 16 ವರ್ಷ ಆಗೋಷ್ಟೊತ್ತಿಗೆ 10th ಮುಗಿದೋಯ್ತು.
ಬಟ್ ಶಾಲೆಗೆ ಸೇರಿದೆ 10ನೇ ವಯಸ್ಸಿಗೆ ನೀವು.
ಹೌದು ಸರ್,
ಊರಲ್ಲಿ ಸುಮ್ಮನೆ ಯಾವ ಹೋಗಿ ಕೂತ್ಕೋತಿದ್ದೀರಿ?
ಹೌದು. ಊರಲ್ಲಿ ಸುಮ್ಮನೆ ಹೋಗಿ ಕೂರ್ತಿದ್ದೆ.
ಅಂದ್ರೆ ರಿಜಿಸ್ಟರ್ ಇಲ್ಲ, ಸುಮ್ಮನೆ ಕೂತ್ಕೊಳ್ಳೋದು
ಹೌದು, ರಿಜಿಸ್ಟರ್ ಇರ್ತಿರಲಿಲ್ಲ, ಮಾರ್ಕ್ಸ್ ಕಾರ್ಡ್ ಸಿಗ್ತಿರಲಿಲ್ಲ, ಬೇರೆಯವ್ರ ಥರ ಪಾಸ್ ಆಗ್ತಿರಲಿಲ್ಲ, ಅದು ನೋವಾಗ್ತಿತ್ತು. ಸೊ ಇಲ್ಲಿ ಬಂದಮೇಲೆ ಬ್ಲೈಂಡ್ ಸ್ಕೂಲು, ನಮ್ಮದೇ ಪ್ರಪಂಚ, ಎಲ್ಲರೂ ಬ್ಲೈಂಡೇ. ನಾನು ಅಲ್ಲಿ ಬರೋವರೆಗೂ ಅಂದ್ಕೊಂಡಿದ್ದೆ ನಾನು ಬಿಟ್ಟರೆ ಬೇರೆ ಯಾರೂ ಬ್ಲೈಂಡ್ ಇಲ್ಲ, ನನಗೆ ಯಾಕೆ ಹಿಂಗಾಯ್ತು ಅಂತ. ಬಟ್ ಇಲ್ಲಿ ನೋಡಿದ ಮೇಲೆ ಭಾಳ ಖುಷಿ ಆಯಿತು, ಓಕೆ ನನ್ನ ಥರ ಬೇಕಾದಷ್ಟು ಜನ ಇದ್ದಾರೆ ಅಂತ. 10th ಮುಗಿದ ನಂತರ ಮತ್ತೆ ಕಾಲೇಜಿಗೆ ಹೋಗ್ಬೇಕಾ ಬಂತು. ನಾನೊಬ್ಬನೇ ನಮ್ಮ ಕ್ಲಾಸಲ್ಲಿ ಬ್ಲೈಂಡ್ ಇದ್ದಿದ್ದು
ಕಾಲೇಜಲ್ಲಿ.
ನ್ಯಾಷನಲ್ ಕಾಲೇಜಲ್ಲಿ. ಜಯನಗರಲ್ಲಿ ಓದಿದೆ PUC. First 6 ತಿಂಗಳು ಭಾಳ ಕಷ್ಟ ಆಗ್ತಿತ್ತು ಸರ್ ಅಡ್ಜಸ್ಟ್ ಆಗೋದು. ಯಾಕಂದರೆ ಒಂಥರ ನಾಚಿಕೆ ಆಗ್ತಿತ್ತು ಎಲ್ಲದಕ್ಕೂ, ಏನಾರು ಕೇಳಬೇಕು ಬೇಡ ಅಂತೇಳಿ. ಬಟ್ ಪಾಠಗಳನ್ನ ಕೇಳಿಸ್ಕೊಂಡು ಆ್ಯಕ್ಟಿವ್ ಆಗಿರ್ತಿದ್ದೆ. ಆಮೇಲೆ ಬ್ರೈಲಲ್ಲಿ ನೋಟ್ಸ್ ಮಾಡ್ಕೋತಿದ್ದೆ. ಸೆಕೆಂಡ್ PUC ನಾನು ಕ್ಲಾಸಿಗೆ ಫಸ್ಟ್ ಬಂದೆ actually. I top my class. So all my teachers are very proud about me. Even today they're all in touch. ನಂತರ ಡಿಗ್ರಿ ಕಾಲೇಜ್ಗೆ ಹೋದೆ. ನಮ್ಮ ದಾನಮ್ಮವರ ಕ್ಲಾಸ್ಮೇಟು ನಮ್ಮ ಚಿದಾನಂದ್, ನೀವು ಆಶಾ ಅಂತೀರಿ. ಸೊ ನಾವೆಲ್ಲ ಡಿಗ್ರಿಲಿ ಕ್ಲಾಸ್ಮೇಟ್ಸು. ಬಸವನಗುಡಿಯಲ್ಲಿ ಗ್ರ್ಯಾಜುಯೇಷನ್ ಮಾಡಿ MA MPhil Bangalore ಯೂನಿವರ್ಸಿಟಿಲಿ ಮಾಡಿ ಒಂದು 3-4 ವರ್ಷ ಪಾಠ ಮಾಡ್ತಿದ್ದೆ ಯೂನಿವರ್ಸಿಟಿ ಲಾ ಕಾಲೇಜಲ್ಲಿ. ಸೈಮಲ್ಟೇನಿಯಸ್ಲಿ ಸಮರ್ಥನಂ 1997ರಲ್ಲಿ ನಾನು ನಾಗೇಶ ಸ್ಟಾರ್ಟ್ ಮಾಡಿದ್ವಿ ಮತ್ತು ಪಾಲ್ ಮುದ್ದಾ ಅವ್ರ ಜೊತೆಗೆ. ನಂತರ ವಸಂತಿ ಮೇಡಮ್ ಅವರು ಆಗಲೇ ಹೇಳ್ದಂಗೆ ಎಲ್ಲರೂ ಸೇರಿ ಈಗ ಒಂದು 600ಕ್ಕೂ ಹೆಚ್ಚು ಜನ ಫುಲ್ ಟೈಮ್ ಎಂಪ್ಲಾಯೀಸ್ ಇದ್ದಾರೆ. ಒಂಥರ ಎಲ್ಲ ಸ್ಟ್ರಕ್ಚರ್ಡ್ ಅಪ್ರೋಚ್ ಇದೆ. ಕಾರ್ಪೊರೇಟ್ಸಲ್ಲಿ ಹೇಗೆ ಡಿಪಾರ್ಟ್ಮೆಂಟ್ಸ್ ಇರುತ್ತೆ, ಅಡ್ಮಿನಿಸ್ಟ್ರೇಷನ್ನು ಮತ್ತು ಆ ಥರದ್ದೆಲ್ಲ ಸ್ಟ್ರಕ್ಚರ್ಡ್ ಅಪ್ರೋಚ್ ಇದೆ. ಮತ್ತು ಟೆಕ್ನಾಲಜಿ ಬಳಸ್ತೀವಿ ಎಲ್ಲದರಲ್ಲೂ. ಸೊ because ನಾನು ಯಾವಾಗಲೂ ಹೇಳೋದು, ನಿಮಗೆಲ್ರಿಗೂ technology makes things easy, but ನಮಗೆ ಟೆಕ್ನಾಲಜಿ ಮೇಕ್ಸ್ ಥಿಂಗ್ಸ್ ಪಾಸಿಬಲ್. ಇಲ್ಲಾಂದರೆ ಎಷ್ಟೋ ಒಂದು ಮಾಡೋಕ್ಕೆ ಆಗ್ತಿಲ್ಲ. ಈಗ ಫೋನೆಲ್ಲ ಸ್ಪೀಚ್ ಇರಲಿಲ್ಲ ಫೋನಲ್ಲಿ ಅಂದರೆ ನಿಮ್ಮ ಯಾರ ಹತ್ರ ಡಿಪೆಂಡ್ ಆಗಬೇಕಾಗುತ್ತೆ ನಂಬರ್ ಹೇಳಲಿಕ್ಕೆ. ಆ ಥರದ್ದೆಲ್ಲ ಸಂಶೋಧನೆಗಳಾಗಿ ಕೆಲವೊಂದು ನಮಗೋಸ್ಕರನೇ ಕಂಡುಹಿಡಿದಿದ್ದಾರೆ. So that has made our life easy. So ಈ ಒಂದು ಅನುಕೂಲತೆ ಎಲ್ಲ ವಿಕಲಚೇತನರಿಗೂ ದೊರಕಿಸ್ಬೇಕನ್ನೋದೇ ಸಮರ್ಥನಂ ಗುರಿ.
ಈಗ ತಾವು ನೋಡಿ, ತಾವು ಓದಬೇಕಾದ್ರೆ 70s 80ಸಲ್ಲಿ ಅಥವಾ 90ಸಲ್ಲಿ ಓದಬೇಕಾದ್ರೆ ಇದ್ದ ಸವಾಲುಗಳೇನು, ಇವತ್ತಿಗೆ ಏನು ಸುಧಾರಿಸಿದ್ಯಾ ಅಥವಾ ಹೇಗೆ ಸರ್ ಸಮಾಜ?
ಸೊ ಸಾಕಷ್ಟು ಬದಲಾವಣೆಗಳಾಗಿದೆ. ಒಂದು ಇನೋವೇಷನ್ಸ್ ಡೆವಲಪ್ಮೆಂಟ್ಸ್ ಆಗಿದೆ. Technology, as I said, assistive devices ನೀವು ಅಲ್ಲಿ ನೋಡಿದ್ರಲ್ಲ ಕೆಳಗೆ. ಮತ್ತು ಜನರಲ್ಲೂ ಕೂಡ ತುಂಬ ಅರಿವು ಮೂಡಿದೆ. ಅಂಗವಿಕಲರಿರ್ತಕ್ಕಂಥ ಒಂದು ಸಾಮರ್ಥ್ಯದ ಬಗ್ಗೆ ಸಾಕಷ್ಟು ಜನರಿಗೆ ತಿಳುವಳಿಕೆ ಬಂದಿದೆ. ಇನ್ನೂ ತುಂಬ ಬರಬೇಕು, ಅದೆಲ್ಲ ಮುಗಿದಿದೆ ಅಂತಿಲ್ಲ. ಅಟ್ಲೀಸ್ಟ್ ಒಂದು ಬದಲಾವಣೆ ಹಾದಿಯಲ್ಲಿ ಬಹಳ ವೇಗವಾಗಿ ನಡೀತಾ ಇದೆ. ಜನರಿಗೆ ಆಸಕ್ತಿ ಇದೆ, ವಿಕಲಚೇತನರಿಗೆ ಸಪೋರ್ಟ್ ಮಾಡಲಿಕ್ಕೂ ಆಸಕ್ತಿ ಇದೆ. ಕಾರ್ಪೊರೇಟ್ಸ್ ಸಪೋರ್ಟ್ ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ, ಕೆಲಸ ಕೊಡಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ. ನಾವು ಅದುವಾಗ ಕಾಲೇಜಸಲ್ಲಿ, ಯೂನಿವರ್ಸಿಟೀಸಲ್ಲಿ ಅವೇರ್ನೆಸ್ ಇರಲಿಲ್ಲ, ಅಡ್ಮಿಷನ್ ತೊಗೊಳ್ಳೋದೇ ಕಷ್ಟ ಆಗ್ತಿತ್ತು. ಸೊ ಈಗ ಆ ಥರದ ಯಾವುದೂ ಅಡಚಣೆಗಳಿಲ್ಲ. ಇವನ್ ಎಷ್ಟೋ rules regulations, law by law they cannot deny admission, they can be sued. So ಈ ಥರದ್ದೆಲ್ಲ ಡೆವಲಪ್ಮೆಂಟ್ ಆಗಿರೋದ್ರಿಂದ ಒಳ್ಳೆ ಕಾಲ ಬಂದಿದೆ. ಬಟ್ ಇನ್ನೂ ತುಂಬ ಆಗಬೇಕು. ಸೊ ಎಲ್ಲ ಕ್ಷೇತ್ರದಲ್ಲೂ ವಿಕಲಚೇತನರು ಮುಂದೆ ಬರೋ ಎಲ್ಲ ಅವಕಾಶಗಳಿವೆ.
ಎಲುಬಿನ ಅಂತರದೊಳಗೊಂದು ಮಂದಿರವಿದೆ.
ಆ ಕಾಲದಲ್ಲಿ ತಿಳುವಳಿಕೆ ಬಹಳ ಕಮ್ಮಿ ಇತ್ತು. ಮತ್ತು ವಿಕಲಚೇತನರ ಒಂದು ಸಾಮರ್ಥ್ಯದ ಬಗ್ಗೆ ಯಾರಿಗೂ ಅಷ್ಟು ನಂಬಿಕೆ ಇರಲಿಲ್ಲ. ಮತ್ತು ಅಂಗವಿಕಲರಂದರೆ ಒಂದು ಕೀಳಿರಿಮೆ ಅವ್ರಿಗೂ ಇರ್ತಿತ್ತು. ಸಮಾಜ ಕೂಡ ಅಂಗವಿಕಲರಂದರೆ ಒಂದು ಕೆಳಮಟ್ಟದಲ್ಲಿ ನೋಡ್ತಿತ್ತು. ಕೆಲವೊಂದು ಉದಾಹರಣೆಗಳು ಹೇಳ್ತಾರೆ, ಕೆಲವೊಂದು ಹಳ್ಳಿಗಳಲ್ಲಿ ಅಂಗವಿಕಲ ವ್ಯಕ್ತಿನ ಒಂದು ಪ್ರಾಣಿಗಿಂತ ಕೆಳಮಟ್ಟದಲ್ಲಿ ನೋಡ್ತಿದ್ರಂತೆ. ಯಾಕಂದರೆ ಅಟ್ಲೀಸ್ಟ್ ಪ್ರಾಣಿ ಏನಾದರೂ ಈಗ ಎತ್ತಿರ್ಬೋದು, ಎಮ್ಮೆ ಹಸು ಇರ್ಬೋದು, ಅವೇನಾದರೂ ಒಂದು ಪ್ರಯೋಜನ ಆಗ್ತವೆ. ಅಂಗವಿಕಲ ಮಗು ಏನು ಪ್ರಯೋಜನ ಇಲ್ಲ ಅನ್ನೋ ಆ ಥರ ಒಂದು ನಂಬಿಕೆ ಇತ್ತು. ಬಟ್ ವೈಯಕ್ತಿಕವಾಗಿ ನೀವು ನನ್ನ ಬಗ್ಗೆ ಹೇಳೋದಾದರೆ ನನಗೆ ಯಾವತ್ತೂ ಆ ಒಂದು ಕೀಳಿರಿಮೆ ನನಗೂ ಇರಲಿಲ್ಲ. ಅದೃಷ್ಟವಶಾತ್ ಒಳ್ಳೆ ಕುಟುಂಬ ಇತ್ತು ಮತ್ತು ಒಳ್ಳೆ ಫ್ರೆಂಡ್ಸ್ ಇದ್ದರು. ನಾನು ಓದಿದಂಥ ಶಾಲೆ ಭಾಳಷ್ಟು ಸ್ವಯಂ ಸೇವಕರು ನನ್ನ ಅವಶ್ಯಕತೆಗಳನ್ನ ಅವರ ಅವಶ್ಯಕತೆಗಳ ಅಂದ್ಕೊಂಡು ನನಗೆ ಬೇಕಾಗೋಕ್ಕಿಂತ ಮೊದಲೇ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ರು. ಹಾಗಾಗಿ ಪರ್ಸ್ನಲಿ ನಾನು ಯಾವುದೇ ಥರದ ಒಂದು ಸಫರಿಂಗ್ಸ್ ಆಗಿಲ್ಲ ವೈಯಕ್ತಿಕವಾಗಿ, ಅಥವಾ ನಾನೆಲ್ಲ ಪಾಸಿಟಿವ್ ಆಗಿ ತೊಗೊಂಡಿದ್ದೀನಿ ಅನಿಸುತ್ತೆ. ಬಟ್ ತುಂಬ ನನ್ನ ಸ್ನೇಹಿತರು ಹೇಳೋದು ಕೇಳಿ ಭಾಳ ನೋವಾಗುತ್ತೆ. ಅವ್ರ ಕುಟುಂಬದವರು ಈಗ ಫಾರ್ ಎಕ್ಸಾಂಪಲ್ ಅವರ ಸಿಸ್ಟರ್ ಮದುವೆಗೆ ಕರ್ಕೊಂಡು ಹೋಗಲ್ಲ, ಅಥವಾ ಯಾವ್ದಾದ್ರು ಒಳ್ಳೊಳ್ಳೆ ಸಮಾರಂಭಗಳಿದ್ದರೆ ಅಲ್ಲಿ ಬಿಟ್ಟು ಹೋಗ್ಬಿಡೋದು, ಆ ಥರ ಎಲ್ಲ ಮಾಡ್ತಾಯಿದ್ರು ಅಂತ ಕೇಳಿದ್ದೀನಿ ತುಂಬ.
ಹ್ಞೂ ಹ್ಞೂ
ಸೊ ಹಾಗಾಗಿ ಸಮಾಜ ಭಾಳ ಒಂದು ಕೆಟ್ಟ ದೃಷ್ಟಿಲಿ ಆವಾಗ ನೋಡ್ತಿತ್ತು. ಇನ್ನು ಕೆಲವು ಹಳ್ಳಿಗಳಲ್ಲಿ, ಕೆಲವು ಕುಟುಂಬಗಳಲ್ಲಿ ಆಗಿದೆ, ಅಥವಾ ಇನ್ನು ಕೆಲವು ಕುಟುಂಬಗಳಲ್ಲಿ ಅಂಗವಿಕಲ ತುಂಬ ಮುದ್ದು ಮಾಡಿ ತುಂಬ ಪ್ರೊಟೆಕ್ಟೆಡ್ ಎನ್ವೈರ್ನ್ಮೆಂಟಲ್ಲಿ ಬೆಳೆಸ್ಬಿಡ್ತಾರೆ. ವಯಸ್ಸಾಗ್ತಾ ಆಗ್ತಾ ಏನಾಗ್ಬಿಡ್ತದೆ, ತಂದೆ ತಾಯಿ ಹೋದ್ಮೇಲೆ ಅವ್ರನ್ನ ಯಾರೂ ನೋಡ್ಕೊಳಕ್ಕಿರಲ್ಲ, ಅವ್ರಿಗೆ ಮೊಬಿಲಿಟಿ ಇರಲ್ಲ, ಅವ್ರಿಗೆ ಯಾವುದೋ ಒಂದು ಪ್ರಪಂಚದ ಜ್ಞಾನ ಇರಲ್ಲ, ಅವರು ಕಂಪ್ಲೀಟಾಗಿ ಡಿಸೇಬಲ್ಡ್ ಆಗಿಬಿಡ್ತಾರೆ. ಅದರಿಂದ ನಾನು ಏನು ಹೇಳೋದಂದರೆ, ಪ್ರೊಟೆಕ್ಷನ್ನು ಓವರ್ ಆಗಿರಬಾರ್ದು ಮತ್ತು ನೆಗ್ಲಿಜೆನ್ಸು ಇರಬಾರ್ದು. ಅವ್ರನ್ನೂ ಸಮಾನರಾಗಿ ನೋಡಬೇಕು, ಅವ್ರಿಗೆ ಬೇಕಾದಂಥ ಅವಕಾಶಗಳನ್ನ ಕಲ್ಪಿಸ್ಬೇಕು, ಅನುಕಂಪದ ಬದಲಿ ಅವಕಾಶ ಕೊಡಬೇಕು.
ಎಷ್ಟು ಸಕಾರಾತ್ಮಕವಾಗಿ ಮಾತಾಡ್ತಿದ್ದೀರ ಅಥವಾ ಎಷ್ಟು ಸಕಾರಾತ್ಮಕವಾಗಿ ಬದುಕ್ತಿದ್ದೀರಲ್ಲ, ಈ ಸಕಾರಾತ್ಮಕತೆ ಉಳಿಸ್ಕೊಳ್ಳೋದು ಹೇಗೆ, ಏನದ್ರ ಗುಟ್ಟು?
ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಸಂತೋಷವಾಗಿರಬೇಕು, ಏನೇ ಬಂದರೂ ಎದುರಿಸಬೇಕು ಅನ್ನೋ ಒಂದು ಧೈರ್ಯ ಮತ್ತು ಒಂದು ತಾಕತ್ತಿಂದ ಬದುಕಿದ್ರೆ ಖುಷಿ ಖುಷಿಯಾಗಿ ಅಂಗವಿಕಲತೆಯನ್ನು ಸಂಪೂರ್ಣ ಮೆಟ್ಟಿ ಅದೊಂದು ಸವಾಲೇ ಹೊರತು ಸಮಸ್ಯೆ ಅಲ್ಲ ಅಂಥೇಳಿ ಬದುಕಬೋದು. ಖಂಡಿತವಾಗಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಒಂದಲ್ಲ ಒಂದು ಸಮಸ್ಯೆ ಇರ್ತದೆ. ಆ ಸಮಸ್ಯೆ ಬದಲಿ ಸೊಲ್ಯೂಷನ್ ಕಂಡುಹಿಡ್ಕೊಂಡು ನಾವು ಮುನ್ನಡೆದರೆ ಸಕಾರಾತ್ಮಕವಾಗಿ ಖುಷಿ ಖುಷಿಯಾಗಿ ಬೇರೆಯವ್ರಿಗೂ ಸಹಾಯ ಮಾಡ್ಕೊಂಡು ಬದುಕ್ಬೋದು ಸರ್.
ಸಮರ್ಥನನ ಕೆಲವು ಮೈಲಿಗಲ್ಲು ಹೇಳ್ಬೋದಾ?
ವಯಸ್ಸು ಆರಂಭದಿಂದ ಹೇಳೋದಾದರೆ 1997 ಫೆಬ್ರವರಿ 26ಕ್ಕೆ ಪ್ರಾರಂಭ ಮಾಡಿದ್ವಿ. ನಮ್ಗೆ ಯಾವಾಗಲೂ ಎರಡು ಕ್ಷೇತ್ರಗಳನ್ನ ನಾವು ಭಾಳ ಪ್ರೀತಿಯಿಂದ ಆಯಿಸ್ಕೊಂಡ್ವಿ. ಒಂದು ಕ್ರಿಕೆಟು, ಇನ್ನೊಂದು ಸೆಲೆಬ್ರಿಟೀಸ್ನ ತೊಡಗಿಸ್ಕೊಳ್ಳೋದು. ಯಾಕಂದರೆ ಸಂಸ್ಥೆ ಬಗ್ಗೆ ಸಮಾಜ ಗುರುತಿಸ್ಕೋಬೇಕಂದ್ರೆ ಸೆಲೆಬ್ರಿಟೀಸ್ ಮೂಲಕ ನೋಡ್ತಾರೆ. ಸೊ 1997ರಲ್ಲೇ ನಾವು ಒಂದು ಚಾರಿಟಿ ಫಿಲಮ್ ಸ್ಟಾರ್ ನೈಟ್ ಮಾಡಿದ್ವಿ, ಚಾರಿಟಿ ಫಿಲಮ್ ಮಾಡಿದ್ವಿ ಎಸ್ ಬಾಸ್ ಅಂತ, ಶಾರುಖ್ ಖಾನ್, ಜೂಹಿ ಚಾವ್ಲಾ. 1998 ಸೆಪ್ಟೆಂಬರಲ್ಲಿ ಕರ್ನಾಟಕ ಚಿತ್ರರಂಗದ ಕಲಾವಿದರಿಂದ ಒಂದು ಚಾರಿಟಿ ಫಿಲಮ್ ಸ್ಟಾರ್ ನೈಟ್ ಮಾಡಿದ್ವಿ ನಮ್ಮ ಹಾಸ್ಟೆಲ್ ಸ್ಟಾರ್ಟ್ ಮಾಡೋಕ್ಕೆ. ಆಮೇಲೆ 1999ರಲ್ಲಿ ಸುನಾದ ತಂಡವನ್ನು ಪ್ರಥಮ ಬಾರಿಗೆ ಅಮೇರಿಕಾ ಕಳಿಸಿದ್ವಿ. ಸೊ ಮ್ಯೂಸಿಕ್ ಟೀಮ್ನ ಅಮೇರಿಕಾ ಕಳಿಸಿದ್ವಿ. 1999 ಆಗಸ್ಟಲ್ಲಿ ಬ್ಲೈಂಡ್ ಕ್ರಿಕೆಟ್ ಟೀಮ್ನ ಇಂಗ್ಲೆಂಡಿಗೆ ಕಳಿಸಿದ್ವಿ. ಸೊ 1999 ಡಿಸೆಂಬರಲ್ಲಿ ಪ್ರಥಮ ಬಾರಿಗೆ ವರ್ಲ್ಡ್ ಡಿಸೇಬಲ್ ಡೇ ಮಾಡಿದ್ವಿ, ಅನಂತಕುಮಾರ್ ಸರ್ನ ಕರೆದು. ಮತ್ತು ಒಂದು 200 ಬ್ಲೈಂಡ್ ಮಕ್ಕಳಿಗೆ ಟೇಪ್ ರೆಕಾರ್ಡ್ ಕೊಟ್ವಿ. ಇವೆಲ್ಲ ಸಣ್ಣ ಸಣ್ಣ ಮೈಲ್ ಸ್ಟೋನ್ ಆದರೂ ಕೂಡ ಆರಂಭದ ದಿನಗಳಲ್ಲಿ ಭಾಳ ದೊಡ್ಡ ಒಂದು ಅಚೀವ್ಮೆಂಟ್ಸು. ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಾಯಿದ್ವಿ. ಹಾಗೆ 2006ರಲ್ಲಿ ಈ ಒಂದು ಜಾಗ ಸಿಕ್ತು ನಮಗೆ. 2010ರಲ್ಲಿ ಉದ್ಘಾಟನೆಗೆ ಇದು ಗುದ್ಲಿ ಪೂಜೆ ಮಾಡಿದ್ವಿ. 2015ರಲ್ಲಿ ಈ ಒಂದು ಜಾಗನ ಬಿಲ್ಡಿಂಗ್ನ ಇನಾಗ್ರೇಷನ್ ಮಾಡಿದ್ವಿ. ಅನಂತಕುಮಾರ್ ಸರ್ ಮತ್ತು ಅಂದಿನ ನಮ್ಮ ಸಾಮಾಜಿಕ ಇಲಾಖೆ ಮಂತ್ರಿಗಳಾದ ಥಾವರ್ಚಂದ್ ಗೆಹ್ಲೋಟ್ ಅವರು, ಅವರಿಬ್ಬರು ಬಂದು ಮಾಡಿದ್ರು.
2014 ವರ್ಲ್ಡ್ ಕಪ್ ಗೆದ್ವಿ ನಮ್ಮವರು. ಆವಾಗ ಆನರಬಲ್ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಕರೆದು ಸನ್ಮಾನ ಮಾಡಿದ್ರು.
They won the tournament after defeating Pakistan in the final match in Bengaluru.
2012ರಲ್ಲಿ first T20 world cup ಮಾಡಿದ್ವಿ ಬೆಂಗಳೂರಲ್ಲಿ. ಅವಾಗ 9 ರಾಷ್ಟ್ರಗಳು ಬಂದಿದ್ವು. ಅವಾಗ ಆಸ್ಕರ್ ಫರ್ನಾಂಡಿಸ್ ಅವರು ನಮ್ಮ ಕೇಂದ್ರ ಮಂತ್ರಿಗಳಾಗಿದ್ದರು. ಅವರು ಬಹಳ ಸಪೋರ್ಟ್ ಮಾಡಿದ್ರು. ಎಂಟೈರ್ ಫೈನಲ್ ಮ್ಯಾಚ್ ಅವರು ಬಂದು ನಿಂತು ನೋಡಿ ಬಹಳ ಪ್ರೋತ್ಸಾಹ ಮಾಡಿದ್ರು. ಹೀಗೆ ಅನೇಕ ಮೈಲ್ ಸ್ಟೋನ್ಗಳು. 2011ರಲ್ಲಿ ಸಮರ್ಥನಂ ಸಂಸ್ಥೆನ ಅಮೆರಿಕದಲ್ಲಿ ರಿಜಿಸ್ಟರ್ ಮಾಡಿದ್ವಿ. ಸೊ 2000
ಅಲ್ಲ, ಅಮೆರಿಕಲ್ಲಿ ರಿಜಿಸ್ಟರ್ ಮಾಡೋ ಉದ್ದೇಶ ಏನು?
ಅಂಗವಿಕಲರಿಗೆ ಈ ಕಡೆ ಈ ಭಾಗದಲ್ಲಿ ಯಾವ ಥರ ಸಪೋರ್ಟ್ಸ್ ಇದೆ, ಅಲ್ಲಿ ಯಾವ ಥರ ಇದೆ, ಅವ್ರು ಇಲ್ಲಿ ಬರೋದು ನಾವು ಅಲ್ಲಿ ಹೋಗೋದು, ಆ ಥರದ್ದೊಂದು ವ್ಯವಸ್ಥೆ. ಮತ್ತು ಭಾರತೀಯರಲ್ಲಿ ಸಾಕಷ್ಟು ಜನರು ಇದ್ದಾರೆ, ಅವ್ರಿಗೆ ನಮ್ಮ ಭಾರತದ ಜನರಿಗೆ ಸಪೋರ್ಟ್ ಮಾಡಬೇಕನ್ನೋ ಒಂದು ಆಸೆ, ಅವರ ಒಂದು ವಿಶಾಲ ಹೃದಯಕ್ಕೆ ಸಪೋರ್ಟ್ ಮಾಡೋಕ್ಕೆ ಒಂದು ವೇದಿಕೆ ಕಲ್ಪಿಸ್ಬೇಕಂತ ಹೇಳಿ 2011ರಲ್ಲಿ ರಿಜಿಸ್ಟರ್ ಮಾಡಿದ್ವಿ. 2015ರಲ್ಲಿ ಸಮರ್ಥನಂ ಸಂಸ್ಥೆಗೆ ಯುನೈಟೆಡ್ ನೇಷನ್ ಇಕೋಸಾಕ್ ಮೆಂಬರ್ಶಿಪ್ ಸಿಕ್ತು. ಯುನೈಟೆಡ್ ನೇಷನಲ್ಲಿ ವಿಶ್ವಸಂಸ್ಥೆಯಲ್ಲಿ ಇಕೋಸಾಕ್ ಅಂತಿದೆ, Economic and Social Council.
ವಿಶ್ವಸಂಸ್ಥೆ
So reputed NGOಸ್ಗೆ ಅಲ್ಲಿ ಮೆಂಬರ್ಶಿಪ್ ಕೊಡ್ತಾರೆ. ಸೊ ನೀವು ಅಲ್ಲಿ ಪಾಲಿಸೀಸು, ಇಂಪಾರ್ಟೆಂಟ್ ಮೀಟಿಂಗ್ಸ್ಗೆ, ಜನರಲ್ ಅಸೆಂಬ್ಲಿಲಿ ಎಲ್ಲ ಅಟೆಂಡ್ ಮಾಡ್ಬೋದು. ಆಮೇಲೆ UN ಆಫೀಸಲ್ಲಿ ನಮ್ಮ ಸಮರ್ಥನಮವರ 5 ಜನ ಕೂತ್ಕೊಂಡು ಕೆಲಸ ಮಾಡ್ಬೋದು, ಜಿನಿವಾ, ವಿಯನ್ನ ಮತ್ತು ನ್ಯೂಯಾರ್ಕ್.
ವಿಶ್ವಸಂಸ್ಥೆ ಕಚೇರಿಲಿ.
ಹಾಂ, ಅಲ್ಲೇ ಕೂತು ಕೆಲಸ ಮಾಡ್ಬೋದು ಸರ್. ಸೊ ನಾನು ಅವರಿಗೆ ಒಂದು ID issue ಮಾಡಿದ್ರೆ ಅವರೆಲ್ಲ ಮಾಡ್ತಾರೆ ಅಲ್ಲಿ. ಸೊ ಇವೆಲ್ಲ ಒಂಥರ ಪ್ರಿವಿಲೇಜಸ್.
ಸೊ ವಿಶ್ವಸಂಸ್ಥೆಯಲ್ಲಿ ರಿಜಿಸ್ಟರ್ ಆಗಿರುವ ಕರ್ನಾಟಕದ ಏಕೈಕ NGO ಅಂತ ಕರಿಬೋದಾ?
ಹೌದು ಸರ್, ಮೋಸ್ಟ್ಲಿ ಒಂದೇ ಸಂಸ್ಥೆ. ಭಾರತದಲ್ಲಿ ಒಂದು 37 ಸಂಸ್ಥೆ ಇದೆ, ಅದರಲ್ಲಿ ನಾವು ಒಬ್ಬರು, ಕರ್ನಾಟಕದಲ್ಲಿ ನಾವು ಒಬ್ಬರೇ, ಇವನ್ ನಾವು.
ಕರ್ನಾಟಕದ ಇದೊಂದೇ. ಇವನ್ ನಾವು.
ಸೊ ಈ ಥರದ ಅನೇಕ ವಿಶ್ವಮಟ್ಟದಲ್ಲಿ ವರ್ಲ್ಡ್ ಬ್ಲೈಂಡ್ ಕ್ರಿಕೆಟಲ್ಲಿ ನಮ್ಮ ಅಂಧರ ಕ್ರಿಕೆಟ್ ಮಂಡಳಿ ಇದೆ, ಮತ್ತು ವರ್ಲ್ಡ್ ಬ್ಲೈಂಡ್ ಯೂನಿಯನ್ ಅಂತಿದೆ, ಅದಕ್ಕೆ ಸಮರ್ಥನಂ ಅಸೋಸಿಯೇಟ್ ಮೆಂಬರ್ಸ್ ಆಗಿದ್ವಿ. ಸೊ ಈ ಥರದ ಅನೇಕ ಮೈಲ್ ಸ್ಟೋನ್ಸ್ ಇದೆ. ಬೇರೆ ಬೇರೆ ನಗರಗಳಲ್ಲಿ 2009ರಲ್ಲಿ ಧಾರವಾಡದಲ್ಲಿ ಸ್ಟಾರ್ಟ್ ಮಾಡಿದ್ವಿ. 2016 ಡೆಲ್ಲಿ, ಚೆನ್ನೈ, ಬಾಂಬೆಲಿ ಸ್ಟಾರ್ಟ್ ಮಾಡಿದ್ವಿ. ಈ ವರ್ಷ ಕಲ್ಕತ್ತಾ ಮತ್ತು ಭೋಪಾಲಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸೊ ಹೀಗೆ ವರ್ಷ ವರ್ಷ ಎಲ್ಲರೂ ಒಂದು ಕಡೆ ಹೊಸ ಹೊಸ ನಗರಗಳಲ್ಲಿ ಸಂಸ್ಥೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ಬೇರೆ ಬೇರೆ ದೇಶಗಳಲ್ಲೂ ಪ್ರಾರಂಭ ಮಾಡೋ ಒಂದು ಯೋಚನೆ ಇಟ್ಕೊಂಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಅನೇಕ ನಗರಗಳಲ್ಲಿ ಇದೇ ಥರದ ಕಟ್ಟಡಗಳನ್ನು ಕಟ್ಟಿ ಎಲ್ಲ ವಿಕಲಚೇತನರು ಅಲ್ಲಿ ಬಂದು ಒನ್ ಸ್ಟಾಪ್ ಸೊಲ್ಯೂಷನ್, ಅವ್ರಿಗೇನು ಸಮಸ್ಯೆ ಇರುತ್ತೋ ಅದಕ್ಕೆ ಒಂದು ಪರಿಹಾರ ಕೊಡೋ ಅಂಥ ಒಂದು ವ್ಯವಸ್ಥೆ ಮಾಡಬೇಕನ್ನೋ ಒಂದು ಕನಸು ಕಾಣ್ತಾ ಇದೆ.
ಈಗ ಇಲ್ಲಿಂದ ಈ ಒಂದು 26 ವರ್ಷದ ಈ ಸೇವೆಯಲ್ಲಿ ಎಷ್ಟು ಮಕ್ಕಳು ಇದನ್ನು ಪ್ರಯೋಜನ ಪಡ್ಕೊಂಡಿರ್ಬೇಕು?
ಕನಿಷ್ಠ ಒಂದು 2-3 ಲಕ್ಷ ಜನ ಅವರು ನಮ್ಮ ಸಂಸ್ಥೆಯ ಒಂದು ಪ್ರಯೋಜನ ಪಡ್ಕೊಂಡಿದ್ದಾರೆ. ಬೈ 2030 ಒಂದು 10 ಲಕ್ಷ ಜನರನ್ನ ತಲುಪಬೇಕನ್ನೋ ಒಂದು ಗುರಿ ಇಟ್ಕೊಂಡಿದ್ದೀವಿ.
ಈಗಾಗಲೇ 2-3 ಲಕ್ಷ ಜನ ವಿಶೇಷ ಚೇತನರಿಗೆ ಇಲ್ಲಿ ಸಹಾಯ ಸಿಕ್ಕಿದೆ.
ಸಿಕ್ಕಿದೆ ಭಾರತದಾದ್ಯಂತ.
ಈ ಒಟ್ಟು ಈ ವಿಶೇಷ ಚೇತನರ ಪಾಪ್ಯುಲೇಷನ್ ಪರ್ಸೆಂಟೇಜ್ ಎಷ್ಟು ನಮ್ಮ ಭಾರತದ?
ಕನಿಷ್ಠ ಒಂದು 3% ಹಿಡೀರಿ ಸರ್. ಈಗ 140 ಕೋಟಿ ಅಂದರೆ 3% ಅಂದರೆ ಒಂದು 5 ಕೋಟಿ ಆಗ್ತಾರೆ.
5 ಕೋಟಿನಾ
ಇದು ಭಾಳ ಕಮ್ಮಿ, ಇನ್ನೂ ಜಾಸ್ತಿ ಇರ್ತಾರೆ,
ಸರಿ? 5 ಕೋಟಿನ ಇಟ್ಕೊಂಡ್ರೆ ಈಗ ನೀವು ಒಂದು 2-3 ಲಕ್ಷಕ್ಕೆ ಮಾಡಿದರೆ ಇಡೀ ದೇಶ ಹಾಗಾದ್ರೆ ಎಷ್ಟು NGOs ಬೇಕಾದ್ರೆ?
ಭಾಳ ಕಮ್ಮಿ. ತುಂಬ ಬೇಕು ಸರ್, ತುಂಬ ಬೇಕು. ತುಂಬ ಜನರಿಗೆ ಪಾಪ ಇನ್ನೂ ಏನೂ ಸಿಗ್ತಲ್ಲ. ಈ ನಾರ್ತ್ ಈಸ್ಟಲ್ಲಿರ್ಬೋದು, ನಾರ್ತ್ ಇಂಡಿಯಾಲಿರ್ಬೋದು, ಕರ್ನಾಟಕ ಬಿಟ್ಟು ಕರ್ನಾಟಕದಲ್ಲಿ ಭಾಳ ಇರೋ ರಾಜ್ಯಗಳನ್ನೆಲ್ಲ ಕಂಪೇರ್ ಮಾಡಿದ್ರೆ ಕರ್ನಾಟಕನೇ ಬೆಸ್ಟ್ ಸ್ಟೇಟ್.
ಇಲ್ಲಿ ಸುಮಾರು ಜನರಿಗೆ ಸಿಗ್ತಾ ಇದೆ. ಬಟ್ ಅದರಲ್ಲೂ ಉತ್ತರ ಕರ್ನಾಟಕ ಮತ್ತು ಇನ್ನಿತರ ಭಾಗಗಳಲ್ಲಿ ಇನ್ನೂ ತುಂಬ ಸೇವೆ ಸಿಗಬೇಕಾಗಿದೆ.
ಈ ಯಾಕೆ ಬೇಕು? ಈಗ ಮಹಾಂತೇಶ್ ಅವರು MA English ಎಲ್ಲ ಓದಿದ್ರು, ನೀವು ಲೆಕ್ಚರರ್ ಪ್ರೊಫೆಸರ್ ಆಗಿ UGC GGC ತೊಗೊಂಡು ರಿಟೈರ್ ಆಗಿದ್ದು, ಅದು ದುಡ್ಡು ಕಾಸು ಮಾಡಿ ಸೆಟ್ಲ್ ಆಗ್ಬೋದಿತ್ತು. ಯಾಕೆ ನಿಮ್ಗೆ ಇಷ್ಟೆಲ್ಲ ಒದ್ದಾಟ?
ಇಲ್ಲ, ಇದು 24/7 ಮಾಡಿದ್ರೂ ಕಡಿಮೆ. ಇದು ಒಂಥರ ಖುಷಿ ಕೊಡುತ್ತೆ ಮತ್ತು ಒಂಥರ ಅಡಿಕ್ಷನ್, ಚಟ,
ಸೇವೆನೇ ಒಂದು ಚಟ.
ಸೇವೆನೇ ಚಟ. ಸೊ ಮನೆ ನೆಕ್ಸ್ಟ್, ಸಂಸ್ಥೆ first. So Samarthanam is bigger than family.
Okay.
Because so ನಮ್ಮೊಬ್ಬರಿಗೆ ನಾವು ಎಷ್ಟು ಮಾಡ್ಕೋಬೇಕು, ಎಷ್ಟು ಬೇಕು, ಒಂದ್ಸತಿ ಸಾಕು ಅಂದ್ಕೊಂಡ್ರೆ ಇನ್ನೂ ಸಾಕಷ್ಟು ಬೇಕು. ಸಣ್ಣ ಸಣ್ಣ ಸೇವೆನೇ ಅವ್ರಿಗೆ ತಲುಪಿಲ್ಲ ಅಂತ ಗೊತ್ತಾದಾಗ ಬಹಳ ನೋವಾಗುತ್ತೆ. ಸೊ ಅಂಥವ್ರಿಗೆ ಒಂದು ಸಣ್ಣ ಬದಲಾವಣೆ ನಾವು ಮಾಡಿದ್ರೆ ಅದಕ್ಕಿಂತ ಖುಷಿ ನಮ್ಗೆ ಇನ್ಯಾವುದು ಸಿಕ್ಕಲ್ಲ.
ಓಕೆ, ಆದರೆ ಸುಲಭ ಇತ್ತಾ ಈ ಜರ್ನಿ?
ಸೊ ಸಾಕಷ್ಟು ಸವಾಲು, ಪ್ರತಿಯೊಂದು ದಿನವೂ ಒಂದೊಂದು ಸವಾಲೇ. ಸೊ ಬಟ್ ಆ ಸವಾಲನ್ನ ಎದುರಿಸಿ ಅದಕ್ಕೆ ಸೊಲ್ಯೂಷನ್ ಕೊಟ್ಟಾಗ ಸಿಗೋ ಖುಷಿ ಆ ಸವಾಲೆಲ್ಲ ಮರ್ತೋಗ್ಬಿಡುತ್ತೆ, ಆ ಸಮಸ್ಯೆ ಎಲ್ಲ ಮರ್ತೋಗ್ಬಿಡುತ್ತೆ. ಮತ್ತು ನಮ್ಮ ತಂಡ ಭಾಳ ಒಳ್ಳೆ ತಂಡ, ಸಮರ್ಥನಂ 600 ಜನ ಏನಿದ್ದಾರೆ ಅವ್ರಿಗೆ ನನಗಿಂತ ಜಾಸ್ತಿ ಕಮಿಟ್ಮೆಂಟ್ ಇದೆ ಸಂಸ್ಥೆ ಬಗ್ಗೆ. ಸೊ ಅದರಿಂದ ಅವರಿಂದ ನನಗೆ ಮೋಟಿವೇಶನ್, ಮತ್ತು ನಮ್ಮ ಡೋನರ್ಸಿಂದ ನನಗೆ ಮೋಟಿವೇಶನ್, ನಮ್ಮ ಸ್ಟೂಡೆಂಟ್ಸ್ ಅಚೀವ್ಮೆಂಟಿಂದ ನನಗೆ ಮೋಟಿವೇಶನ್. Because ನಾನು ಏನೇನು ಮಾಡ್ಬೇಕು ಅಂದ್ಕೊಳ್ತಿದ್ನೋ ಅದೆಲ್ಲ ನಮ್ಮ ಸ್ಟೂಡೆಂಟ್ಸ್ ನನಗಿಂತ ಚೆನ್ನಾಗಿ ಅಚೀವ್ ಮಾಡಿದ್ದಾರೆ. So that gives me lot of happiness.
ತಮಗೆ ಬಂದು ಇತ್ತ ಕೆಲವು ಪ್ರಶಸ್ತಿ ಪುರಸ್ಕಾರಗಳು.
ಸೊ ಸಂಸ್ಥೆ ಮತ್ತು ನನ್ನ ಕೆಲಸಗಳನ್ನ ಗುರುತಿಸಿ ಸಾಕಷ್ಟು ಸಂಸ್ಥೆಗಳು, ಸರ್ಕಾರಗಳು ಪ್ರಶಸ್ತಿ ಕೊಟ್ಟಿವೆ. 3 ರಾಷ್ಟ್ರ ಪ್ರಶಸ್ತಿ ಬಂದಿದೆ ಸಂಸ್ಥೆಗೆ, ಭಾರತ ಸರ್ಕಾರದ, ಕರ್ನಾಟಕ 3 ರಾಷ್ಟ್ರ ಪ್ರಶಸ್ತಿಗಳು ಬಂದಿವೆ. ಮಹಿಳಾ ಮತ್ತು ಮಕ್ಕಳ ಮಂತ್ರಾಲಯ, ಸಾಮಾಜಿಕ ಕಲ್ಯಾಣ ಮಂತ್ರಾಲಯ, ಇವೆರಡು 3 ಪ್ರಶಸ್ತಿಗಳು ಕೊಟ್ಟಿವೆ. ಕರ್ನಾಟಕ ರಾಜ್ಯ ಸರ್ಕಾರ ಕೂಡ ನನಗಾಗ್ಬೋದು ಮತ್ತು ಸಂಸ್ಥೆಗೂ ಪ್ರಶಸ್ತಿ ಕೊಟ್ಟಿದೆ. ರೋಟರಿ ಇಂಟರ್ನ್ಯಾಷನಲ್ ಪ್ರಶಸ್ತಿ ಬಂದಿದೆ, ಆರ್ಯಭಟ್ಟ ಇಂಟರ್ನ್ಯಾಷನಲ್ ಬಂದಿದೆ, ಮತ್ತು ಅನೇಕ ದೊಡ್ಡ ದೊಡ್ಡ ಮೀಡಿಯಾ ಹೌಸಸ್ ಕೂಡ like NDTV Spirit of Sports ಬಂದಿದೆ, CNN IBN ಬಂದಿದೆ, ರಿಪಬ್ಲಿಕ್ TV award ಬಂದಿದೆ. ಸೊ ಈ ಥರ ಮತ್ತು ಇನ್ನು ಇವತ್ತಾನೇ ಒಂದು ರಿಹ್ಯಾಬಿಲಿಟೇಷನ್ ಇಂಟರ್ನ್ಯಾಷನಲ್ ಅಂತ ನ್ಯೂಯಾರ್ಕ್ ಬೇಸ್ಡ್ ಆರ್ಗನೈಸೇಷನ್ ಅವ್ರದ್ದು 100th year complete ಆಯಿತು. ವರ್ಲ್ಡ್ ವೈಡ್ 100 ಆರ್ಗನೈಸೇಷನ್ಸ್ನ ಗುರುತಿಸಿ ಸಮರ್ಥ ನಮಗೆ ಒಂದು ಅದರಲ್ಲಿ 100ಅಲ್ಲಿ ವಿಶ್ವದಾದ್ಯಂತ ಸಮರ್ಥನಂ ಕೂಡ ಒಂದು ರಿಹ್ಯಾಬಿಲಿಟೇಷನ್ ಇಂಟರ್ನ್ಯಾಷನಲ್ ಆ ಪ್ರಶಸ್ತಿ ಬಂತು ಇವತ್ತು ಬಂತು ಜಸ್ಟ್ ಪೋಸ್ಟಲ್ಲಿ.
ಅಭಿನಂದನೆಗಳು.
ಹಾಂ ಸರ್. ಸೊ ಈ ಥರ ಅನೇಕ ಮತ್ತು ವರ್ಲ್ಡ್ ಕಪ್ಸ್ ನಮ್ಮ ಹುಡುಗರು ನೀವು ನೋಡ್ದಂಗೆ ಅನೇಕ ವಿಶ್ವಕಪ್ಗಳನ್ನ ಗೆದ್ದಿದ್ದಾರೆ. ಕ್ರಿಕೆಟಲ್ಲಿ ಸಾಕಷ್ಟು ಪ್ರಶಸ್ತಿಗಳು ಹರಿದು ಬಂದಿದೆ. ಮತ್ತು ಬೇರೆ ಬೇರೆ ರಾಜ್ಯಗಳು ಕೂಡ ನಮ್ಮ ಶಾಖೆಗಳನ್ನ ಗುರುತಿಸಿ ಆಂಧ್ರ ಪ್ರದೇಶ, ತಮಿಳುನಾಡು, ದೆಹಲಿ ಇಲ್ಲೆಲ್ಲ ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ. ಆ ಪ್ರಶಸ್ತಿಗಳ ಬಗ್ಗೆ ಹೇಳೋದಾದ್ರೆ ವೈಯಕ್ತಿಕವಾಗಿ ಬಹಳ ಒಂದು ಖುಷಿ ಕೊಟ್ಟಂತ ವಿಷಯ ಏನಂದ್ರೆ, 3 ವಿಶ್ವವಿದ್ಯಾಲಯಗಳು ನಮ್ಮ ಸೇವೆಯನ್ನು ಗುರುತಿಸಿ ಡಾಕ್ಟರೇಟ್ ಕೊಟ್ಟಿದೆ. ಅದ್ರಲ್ಲಿ ನನಗೆ ಬಹಳ ಖುಷಿ ಕೊಟ್ಟಿದ್ದು 2022ರಲ್ಲಿ ನಮ್ಮ ಕುವೆಂಪು ವಿಶ್ವವಿದ್ಯಾಲಯ ನನ್ನ ಕೆಲಸ ನೋಡಿ ಗುರುತಿಸಿ ಡಾಕ್ಟರೇಟ್ ಕೊಡ್ತು, ಡಾಕ್ಟರ್ ಆಫ್ ಲೆಟರ್ಸ್ ಅಂತ. ಹಾಗೆ ಈ ವರ್ಷ ಶ್ರೀಕೃಷ್ಣದೇವರಾಯ ಯೂನಿವರ್ಸಿಟಿ ಅಂತ ಹೇಳಿ ಅನಂತಪುರ ಅವರು ಗುರುತಿಸಿ ಡಾಕ್ಟರೇಟ್ ಕೊಟ್ಟರು. 2020ರಲ್ಲಿ ಕೆನಡಾ ಅಲ್ಲಿ ಒಂದು ಬ್ರೆಂಪ್ಟನ್ ಯೂನಿವರ್ಸಿಟಿ ಅಂತಿದೆ, ಅವರು ಡಾಕ್ಟರೇಟ್ ಕೊಟ್ಟರು. ಈ 3 ಡಾಕ್ಟರೇಟ್ ನನಗೆ ಬಂದಿದೆ ಅಂತ ಹೇಳಕ್ಕೆ ಹೆಮ್ಮೆ ಆಗುತ್ತೆ. ನನಗೆ ಆ್ಯಕ್ಚುಲಿ PhD ಮಾಡಬೇಕಂತ ಭಾಳ ಆಸೆ ಇತ್ತು. ರಿಜಿಸ್ಟರ್ ಮಾಡಿದ್ದೆ, ಸಿನಾಪ್ಸಿಸ್ ಬರೆದಿದ್ದೆ, ಅಪ್ರೂವ್ ಆಗಿತ್ತು. ಬಟ್ ಸಮರ್ಥನಂ ಕರೆದುಬಿಡ್ತು. ಸಮರ್ಥನಂ ಹೇಳ್ತು, ಇಲ್ಲ ಆ ಡಾಕ್ಟ್ರೇಟ್ಗಿಂತ ಈ ಕೆಲಸ ಮುಖ್ಯ ಬಾ ಅಂತ ಹೇಳಿ ಆ ಡಾಕ್ಟ್ರೇಟ್ ಮರ್ತ್ಬಿಟ್ಟೆ ನಾನು ಆ್ಯಕ್ಚುಲಿ.
ಇಲ್ಲಿ 3 ಡಾಕ್ಟ್ರೇಟ್ ಬಂತು.
ಹಾಂ ಸರ್, ಸಮರ್ಥನಮಿಂದ 3 ಡಾಕ್ಟ್ರೇಟ್ ಬಂತು. ನನಗಷ್ಟೇ ಅಲ್ಲದೆ, ಸಂಸ್ಥೆಗಷ್ಟೇ ಅಲ್ಲದೆ, ಸಂಸ್ಥೆ ವಿದ್ಯಾರ್ಥಿಗಳಿಗೂ ಸಂಸ್ಥೆಯಲ್ಲಿ ಕೆಲಸ ಮಾಡೋರಿಗೂ ಕೂಡ ಅನೇಕ ಪ್ರಶಸ್ತಿಗಳು ಬಂದಿವೆ. ಸೇವೆ ನಡೀತದೆ, ಸೇವೆಗೆ ಪುರಸ್ಕಾರ ಸಿಗ್ತಾ ಇದೆ. ಪ್ರತಿಯೊಂದು ಪುರಸ್ಕಾರ ಸಿಕ್ಕಿದಾಗಲೂ ನಮ್ಮ ಜವಾಬ್ದಾರಿ ಹೆಚ್ಚಿಸ್ತಾ ಇದೆ.
ತಮ್ಮ ಕುಟುಂಬ
ಸೊ ನನ್ನ ವೈಯಕ್ತಿಕವಾಗಿ ನನಗೆ ಇಬ್ಬರು ತಂಗಿ ಇದ್ದಾರೆ, ಒಬ್ಬರು ತಮ್ಮ ಇದ್ದಾನೆ, ಎಲ್ಲರೂ ಚೆನ್ನಾಗಿದ್ದಾರೆ. ಸೊ ನಾನೇ ದೊಡ್ಡ ಮಗ ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬಕ್ಕೆ, ನಮ್ಮ ಜನ್ರೇಷನ್ ನಾನೇ ದೊಡ್ಡ ಮಗ. ಮತ್ತು ನನಗೆ ಮದುವೆ ಆಗಿದೆ, ಇಬ್ಬರು ಮುದ್ದಾದ ಮಕ್ಕಳಿದ್ದಾವೆ. ಗೀತಾ ಅಂತ ಹೆಂಡತಿ ಹೆಸರು, ಘಟಿವಾಳೇಶ್ವರ ಅಂತ ನಮ್ಮ ತಂದೆ ಹೆಸರು ಇಟ್ಟಿದ್ದೀವಿ, ಶ್ರೇಷ್ಠ ಮಗಳು.
ನಡೀತಾ ಇದೆ.
ನಡೀತಾ ಇದೆ ಸರ್, ಎಲ್ಲ ಆರಾಮಾಗಿದೆ, ಎವ್ರಿಥಿಂಗ್ is fine. So ಖುಷಿ ಇದೆ, ಜೀವನ ಸಾರ್ಥಕತೆ ಇದೆ, ಇನ್ನೂ ಸಾಕಷ್ಟು ಮಾಡಬೇಕನ್ನೋ ಒಂದು ಹುಚ್ಚು ಮನಸ್ಸು ಎರಡೂ ಇದೆ.
ಕೊರಗಿಲ್ಲ,
ಕೊರಗಿಲ್ಲ, ಯಾವತ್ತೂ ಕೊರಗಿಲ್ಲ ಜೀವನದಲ್ಲಿ.
ದೇವ್ರು ಹಿಂಗೆ ಮಾಡ್ದಲ್ಲ ಅಂತಿಲ್ಲ.
ಎಂದೂ ಯೋಚನೆ ಮಾಡಿಲ್ಲ, ಮುಂದೆನೂ ಯೋಚನೆ ಮಾಡಲ್ಲ. I always thank God for all that what he has given. I am ever grateful to him.
ಏನು ಸಮರ್ಥನಂ ಎಲ್ಲಿ ಸಿಕ್ತು ಹೆಸರು ನಿಮಗೆ?
Samarthanam ಬಹಳ ಒಂದು ವಿಶೇಷವಾದ ಹೆಸರು ಸರ್. ನಾವು ಯಾವಾಗ ಸಂಸ್ಥೆ ಪ್ರಾರಂಭ ಮಾಡಬೇಕಂತ ಯೋಚನೆ ಮಾಡಿದಾಗ ನಾಗೇಶ್ ಮತ್ತು ಮುದ್ದ ಇಬ್ಬರು ಟೆಲಿಫೋನ್ ಆಪರೇಟರ್ ಮಾಡ್ತಿದ್ರು. ಸೊ ಯಾವುದು ಹೆಸರು ಹೇಳಲಿಕ್ಕೆ ಚೆನ್ನಾಗಿರುತ್ತೆ ಮತ್ತು ಒಂದು ಭಾಳ ಯುನೀಕ್ ಆಗಿರಬೇಕು, ಯಾವುದೇ ಒಂದು ಜಾತಿ ಧರ್ಮ ವ್ಯಕ್ತಿಗೆ ಆಧಾರವಾಗಿರಬಾರ್ದು. It should be a common name, unique name ಅಂತ ಹುಡುಕ್ತಾ ಇದ್ದಾಗ ಸುಮಾರು ಬಂತು. ಸಂರಕ್ಷ, ಸಮೃದ್ಧಿ, ವೃಕ್ಷ, ಈ ಥರ ಅನೇಕ ಹೆಸರುಗಳು ಬಂತು. ಸಾವಿರಾರು ಹೆಸರನ್ನ ನೋಡಿದ್ವಿ. 3 ತಿಂಗಳು ಟೈಮ್ ತೊಗೊಂಡ್ವಿ ನಾವು ಬರೀ ಹೆಸರನ್ನ ಫೈನಲ್ ಮಾಡೋಕ್ಕೆ. 3 ತಿಂಗಳು ಟೈಮ್ ತೊಗೊಂಡು ಒಬ್ಬರು ವಿಜಯ ಶ್ರೀರಾಮ್ ಅಂತ ಹೇಳಿ ಮೇಡಮ್ ಅವರು ನನಗೆ ಓದ್ಕೊಡ್ತಾಯಿದ್ರು. ಅವರೊಂದು 5-6 ನೇಮ್ ಕಳಿಸಿದ್ರೆ ಅದರಲ್ಲಿ ಸಮರ್ಥನಂ ಅಂತಿತ್ತು. ಸೊ ಈ ಹೆಸರು ಭಾಳ ಚೆನ್ನಾಗಿದೆಯಲ್ಲ ಅಂತ ಹೇಳಿ ಅದರ ಮೀನಿಂಗ್ ಹುಡುಕಿದ್ವಿ. ಅದು ಏನು ಅರ್ಥ ಅಂತ ಹುಡುಕಿದಾಗ ಮಲ್ಟಿಪಲ್ ಮೀನಿಂಗ್ಸ್, ಸಂಸ್ಕೃತ ಶಬ್ದ Samarthanam, not only support, also make them capable, work together, collaboration, ಒಟ್ಟಾಗಿ ಕೆಲಸ ಮಾಡೋದು, ಎಂಪವರ್ಮೆಂಟ್, ಸಶಕ್ತರನ್ನಾಗಿ ಮಾಡೋದು, ಈ ಥರದ ಅನೇಕ ಒಂದು ಅರ್ಥ ಇರ್ತಕ್ಕಂಥ ಒಂದು ಶಬ್ದ ಸರಿ ಅನ್ನಿಸ್ತು ನಮಗೆ. ಆಮೇಲೆ ಸಮರ್ಥನಂ ಅಂತ ಹೇಳುವಾಗಲೇ ಒಂದು ಪವರ್ ಇದೆ ಅದರಲ್ಲಿ. ಸೊ ಅಷ್ಟು ಸುಲಭ ಸಮರ್ಥನಂ ಅಂದರೆ ಅದರಲ್ಲಿ ವ್ಯಾಲ್ಯೂ ಇಲ್ಲ. ಸಮರ್ಥನಂ ಅಂತ ಒಂದು ಸ್ಟ್ರೆಸ್ ಕೊಟ್ಟು ಹೇಳಿದಾಗಲೇ ಅದಕ್ಕೊಂದು ಅರ್ಥ ಸಿಕ್ಕುತ್ತೆ. ಈ ಒಂದು ಹೆಸರೇ ನಮ್ಮ ಕೆಲಸಕ್ಕೆ ಸೂಕ್ತ ಅಂತ ಹೇಳಿ ನಾವು ಸಮರ್ಥನಂನ ಆರಿಸ್ಕೊಂಡ್ವಿ.
ದಯೆ ಇಲ್ಲದ ಧರ್ಮ ಅದ್ಯಾವುದಯ್ಯ ಅಂತ ಹೇಳ್ತಾರೆ ನಮ್ಮ ಶರಣರು. ಅಂದ್ರೆ ದಯೆ ಧರ್ಮದ ಮೂಲವಯ್ಯ. ಅಂದ್ರೆ ಯಾವ್ದಪ್ಪ ಧರ್ಮ ಅಂದ್ರೆ ದಯೆ. ಯಾರಿಗಾದ್ರೂ ಒಳ್ಳೇದಾಗ್ಲಿ ಅಂತ ಹೇಳೋದಿದೆಯಲ್ಲ, ಅದೇ ದೊಡ್ಡ ಧರ್ಮ ಅಂತ ಹೇಳಿ. ಆ ರೀತಿ ದಯಾಪರವಾಗಿ ಸಮಾಜಮುಖಿಯಾಗಿ ಸುಮಾರು 26 ವರ್ಷಗಳಿಂದ ನಿರಂತರವಾಗಿ ಹಗಲು ರಾತ್ರಿ ಕೆಲಸ ಮಾಡ್ತಿರುವಂಥ ಸಂಸ್ಥೆ, ಕನ್ನಡಿಗರ ಹೆಮ್ಮೆಯ ಸಂಸ್ಥೆ ಈ ಸಮರ್ಥನಂ ಸಂಸ್ಥೆ. ಕಟ್ಟಿದವರು ಇಬ್ಬರು ಕನ್ನಡಿಗರು, ನಮ್ಮ ನಾಗೇಶ್ ಅವರು ಮತ್ತು ನಮ್ಮ ಮಹಾಂತೇಶ್ ಸರ್ ಅವರು. ಏನು ಹೇಳಿ, ನಿಮ್ಮೆಲ್ಲರ ಪರವಾಗಿ ಈ ಮಹನೀಯರಿಗೆ ನಾನು ಹೇಳಬೇಕಾಗಿರೋದು ಒಂದೇ, ಧನ್ಯವಾದ ಸರ್.
ಎಂಥ ನೋಬಲ್ ಕೆಲಸ ಮಾಡ್ತಿದ್ದೀರಿ ನೋಡಿ. ನನ್ನ ಮೈ ಝುಮ್ ಅನ್ನುತ್ತೆ ನಿಮ್ಮ ಸಂಸ್ಥೆಯ ಹೆಸರು ಹೇಳೋಕ್ಕೆ, ಸಮರ್ಥನಂ ಅಂತ ಹೇಳೋಕ್ಕೇನೆ. ಆ ಹೆಸರಲ್ಲೇ ಸಮರ್ಥನಂ, ನಾನು ನಿನ್ನನ್ನು ಶಕ್ತಿಯುತನನ್ನಾಗಿ ಮಾಡ್ತೀನಿ ಅಥವಾ ಶಕ್ತಿ ಪಡ್ಕೋ ಅಂತ ಹೇಳೋ ಒಂದು ಸೌಂಡಿಂಗ್ ಇದೆ. ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊತೇನೆ. ಬಹಳ ಮುಖ್ಯವಾಗಿ ನಾನು ನಮ್ಮ ಚಿದಾನಂದ ಅವ್ರನ್ನ ಮತ್ತು ಅವ್ರ ಪತ್ನಿಗೆ ಧನ್ಯವಾದ ಹೇಳ್ತೀನಿ. ಇಂಥ ಒಬ್ಬ ಜೆಂಟ್ಲ್ಮನ್ನ, ಇಂಥ ಒಬ್ಬ ಏನಂತಾರಲ್ಲ ಸೆಲ್ಫ್ಲೆಸ್ ಪರ್ಸನ್ ನನಗೆ ಭೇಟಿ ಮಾಡಿಸಿದ್ರು. ನೀವೆಲ್ಲರೂ ಇದನ್ನು ಸಂತೋಷಪಟ್ಟಿದ್ದೀರಿ ಅಂತ ಅನ್ಕೋತೀನಿ. ಸ್ನೇಹಿತರೆ, ನೀವು ಅನೇಕರು ಕೇಳ್ತಿರ್ತೀರಿ, ನಾವು ಯಾರಿಗಾದರೂ ನಮ್ಮ ಕೈನೇನೋ ಕೊಡಬೇಕು, ಯಾರು ಜೀನಿನ ಹೇಳಿ ಅಂತ. ನನಗನ್ಸೋ ಪ್ರಕಾರ, ನನ್ನ ಪ್ರಕಾರ ಮೊಟ್ಟ ಮೊದಲ ಆಯ್ಕೆ ಬರೋದೇ ನನಗೆ ಸಮರ್ಥನಂ ಅನಿಸುತ್ತೆ. ದಯಮಾಡಿ ನಿಮ್ಮ ಕೈಲಾದ ಸಹಾಯ ಸಮರ್ಥನಂ ಮಾಡಿ. ಅದಕ್ಕೆ ಸಂಬಂಧಪಟ್ಟಂಥ ವಿವರಗಳು, ಅಕೌಂಟ್ ನಂಬರ್, UPI ಎಲ್ಲವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ವಿಡಿಯೋದಲ್ಲೂ ಬರ್ತಿರುತ್ತೆ. You can support ಅಂತ ಹೇಳ್ತಾ ಭಾಳ ಧನ್ಯವಾದ ಈ ಇಬ್ಬರು ದಂಪತಿಗಳಿಗೆ ಇಂಥ ಒಳ್ಳೆ ವ್ಯಕ್ತಿನ ಭೇಟಿ ಮಾಡಿಸೋದಕ್ಕೆ. ಸರ್, ನಿಮ್ಮ ಸೇವೆ ಹೀಗೆ ನಿರಂತರ ಮುಂದುವರಿಲಿ ಅಂತ ನಾನು ಬೇಡ್ಕೋತೀನಿ sir.
Thank you, thank you Param sir, Parameshwar sir. ನಿಮಗೆ ಮತ್ತು ನಮ್ಮ ಚಿದಾನಂದ ಅವ್ರಿಗೆ, ದಾನಮ್ಮ ಅವ್ರಿಗೆ ನಾನು ಅಭಿನಂದಿಸ್ತೀನಿ. ಅವರೊಬ್ಬರು ನಿಮ್ಮನ್ನು ಇಲ್ಲಿ ಕರ್ಕೊಂಬಂದರು. ಸೊ ಎಲ್ಲ Kalamadhyama ದ ವೀಕ್ಷಕರಿಗೂ ಕೂಡ ನಾನು ನಮಸ್ಕಾರ ಹೇಳ್ತೀನಿ. ನಮ್ಮ ಆತ್ಮೀಯ ಸ್ನೇಹಿತರು param ಅವ್ರು ಹೇಳಿದ ಹಾಗೆ Samarthanam ಸಂಸ್ಥೆಗೆ ನೀವೆಲ್ಲ ಬನ್ನಿ, ಒಟ್ಟಾಗಿ ಸೇರಿ ಎಲ್ಲ ವಿಕಲಚೇತನರನ್ನ ವಿಶೇಷ ಚೇತನರನ್ನಾಗಿ ಮಾಡಿ ಅವರಲ್ಲಿರೋ ಚೈತನ್ಯವನ್ನು ಹೊರತರೋಣ, ಅವ್ರನ್ನ ಸಮರ್ಥರನ್ನಾಗಿ ಮಾಡಿ, ಅವರು ಹೊರೆ ಅನ್ನೋದು ಬೇಡ, ಅವರು ಆಸ್ತಿ ಆಗಬೇಕು ಭಾರತ ದೇಶಕ್ಕೆ. ಎಲ್ಲರೂ ಸೇರಿ ಅವ್ರನ್ನ ಸಬಲರನ್ನಾಗಿ ಮಾಡೋಣ, ಸದೃಢರನ್ನಾಗಿ ಮಾಡೋಣ. So that no disabled should suffer. Let us remove first 3 letters in disability and make everything possible. Thank you.
ನಮಸ್ಕಾರ.
ಏನಾಗಲಿ ಮುಂದೆ ಸಾಗು ನೀ.
ಸ್ನೇಹಿತರೆ, ವಿಶೇಷ ಚೇತನ ಜನರಿಗಾಗಿ ಕನ್ನಡಿಗರು ಕಟ್ಟಿದಂತಹ ಹೆಮ್ಮೆಯ ಸಂಸ್ಥೆ ಸಮರ್ಥನಂ ಕಳೆದ 26 ವರ್ಷಗಳಿಂದ ಅನುಪಮವಾದ ಸೇವೆ ಸಲ್ಲಿಸ್ತಾ ಬಂದಿದೆ. ಈ ಸಂಸ್ಥೆಗೆ ತಾವು ಉದಾರವಾಗಿ ಸಹಾಯ ಮಾಡಿ ಅಂತ ನಾನು ಕೇಳ್ಕೊತೇನೆ. ನೀವು ಹಣದ ರೂಪದಲ್ಲಿ ಕೂಡ ಸಹಾಯ ಮಾಡಬಹುದು ಅಥವಾ ಅವರಿಗೆ ಬೇಕಾಗುವಂತಹ ವಸ್ತುಗಳನ್ನು ಕೂಡ ಕೊಡಬಹುದು. ಸಹಾಯ ಮಾಡೋಕೆ ಇಚ್ಛಿಸುವವರು samarthanam.org ಈ ವೆಬ್ಸೈಟ್ಗೆ ಲಾಗಿನ್ ಆಗಿ ಸಹಾಯ ಮಾಡಿ ಅಂತ ಕೇಳ್ಕೊತೇನೆ. ಧನ್ಯವಾದ. ಸಮರ್ಥನಂ.